ನಮಸ್ತೆ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ಬಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಏನಿದ್ದೀರಾ, P G final year students ಅಂದರೆ master degree final year students third semester ಏನು ಓದ್ತಾ ಇದ್ದೀರಾ, ಆ ತರ್ಡ್ ಸೆಮಿಸ್ಟರ್ನಲ್ಲಿ ಎಲ್ಲ ಸ ಕೋರ್ಸ್ ಅಂದರೆ ಎಲ್ಲ ಸಬ್ಜೆಕ್ಟ್ನವರಿಗೂ ಕೂಡ ಎಮ್ ಬಂದು ಒಂದು ಪೇಪರ್ ಬಂದುಬಿಟ್ಟು ಓ ಓಪನ್ ಎಲೆಕ್ಟಿವಿಟಿ ಅಂತ ಅಂದ್ಬಿಟ್ಟು ಒಂದು ಪೇಪರ್ ಇರುತ್ತೆ. ಸೊ ನಿಮಗೆ ಬೇಕಾದಂತಹ ಒಂದು ಸಬ್ಜೆಕ್ಟನ್ನು ನೀವು ಈ ಒಂದು ತರ್ಡ್ ಸೆಮಿಸ್ಟರ್ನಲ್ಲಿ ಸೆಲೆಕ್ಟನ್ನು ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಸಬ್ಜೆಕ್ಟನ್ನು ನೀವು ಈ ಒಂದು ಸೆಮಿಸ್ಟರ್ನಲ್ಲಿ ಸ್ಟಡಿನ ಮಾಡಬಹುದು. ಸೊ ಈ ಒಂದು ಸಬ್ಜೆಕ್ಟ್ನ ಯಾವ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ನಿಮಗೆ ಇಷ್ಟ ಅಲ್ಲಿ ನಿಮ್ಮ ಒಂದು ಡಿಪಾರ್ಟ್ಮೆಂಟಲ್ಲೇ ಯಾವ ಯಾವ ಓಪನ್ ಎಲೆಕ್ಟಿವಿಟಿಗೆ ಯಾವ ಯಾವ ಸಬ್ಜೆಕ್ಟ್ಗಳು ಅವೈಲೇಬಲ್ ಇದೆ ಅನ್ನೋದನ್ನು ಲೀಸ್ಟನ್ನು ಬಿಡ್ತಾರೆ. ಆ ಲೀಸ್ಟನ್ನು ನೋಡಿಕೊಂಡು ನಿಮಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ, ನಿಮಗೆ ಯಾವ ಸಬ್ಜೆಕ್ಟು ಇಷ್ಟ ಇದೆ, ಅದನ್ನು ನೋಡಿಕೊಂಡು ನೀವು ಸೆಲೆಕ್ಟನ್ನು ಮಾಡ್ಕೋಬೇಕು. ಆದರೆ ಅದೇ ಅದರಲ್ಲಿ ಇನ್ನೊಂದು ನೀವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಏನು ಅಂತ ನೋಡೋದಾದರೆ, ನೀವು ಓಪನ್ ಎಲೆಕ್ಟಿವಿಟಿ ಸಬ್ಜೆಕ್ಟ್ನ ತೊಗೋಬೇಕಾದ್ರೆ ನಿಮ್ಮ ಕ್ಲಾಸಿಂದ minimum fifty mem fifteen members, ಅಂದರೆ ಮಿನಿಮಮ್ಮು ಕಡಿಮೆ ಅಂದ್ರೂ ಹದಿನೈದು ಜನ ನೀವು ಸೆಲೆಕ್ಟ್ ಮಾಡೋ ಕೋರ್ಸ್ನಲ್ಲಿ ಅವರು ಕೂಡ ಜಾಯ್ನನ್ನು ಆಗಬೇಕು. ಸೊ ಆ ರೀತಿ ಹದಿನೈದು ಜನಕ್ಕಿಂತ ಕಡಿಮೆ ಏನಾದರೂ ನಿಮ್ಮ ಕ್ಲಾಸ್ನವರೇ, ಐದು ಜನಕ್ಕಿಂತ ಕಡಿಮೆ ಸ್ಟೂಡೆಂಟ್ಸ್ ಏನಾದರೂ ಆ ಸಬ್ಜೆಕ್ಟಲ್ಲಿ ಅಡ್ಮಿಷನ್ನ ಆದರೆ, ಆ ಒಂದು ಸಬ್ಜೆಕ್ಟಲ್ಲಿ ನೀವು ಸೆಲೆಕ್ಟ್ ತೊಗೊಂಡಿದ್ದೀರಾ, ಒ ಇ ಆಗಿ ಆ ಒಂದು ಸಬ್ಜೆಕ್ಟನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಬಟ್ ಆ ಒಂದು ಸಬ್ಜೆಕ್ಟಲ್ಲಿ ನಿಮ್ಮ ಕ್ಲಾಸಿಂದ ಬಂದುಬಿಟ್ಟು ನೀವು ಹತ್ತು ಅಥವಾ ಹದಿನೈದಕ್ಕಿಂತ ಕೆಳಗಡೆ ಏನಾದರೂ ಇದ್ದರೆ, ಆ ಒಂದು ಸೆಮಿಸ್ಟರ್ನ ಅಂದರೆ ತರ್ಡ್ ಸೆಮಿಸ್ಟರ್ನ ರಿಸಲ್ಟು ಆ ಒಂದು ಸೆಮಿಸ್ಟರ್ನ ರಿಸಲ್ಟು ಬರೋದಿಲ್ಲ. ತುಂಬ ಡಿಲೇ ಆಗುತ್ತೆ. ವ್ಯಾಲ್ಯೂಯೇಷನ್ ಪ್ರೋಸೆಸ್ಸು ಬೇಗ ಸ್ಟಾರ್ಟ್ ಆಗೋದಿಲ್ಲ. ನಿಮಗೆ ಆಮೇಲೆ ರಿಸಲ್ಟ್ ಬರ್ದೇ ತುಂಬಾ ಪ್ರಾಬ್ಲಮ್ ಆಗುವಂಥದ್ದು ಆಗುತ್ತೆ. ಹಾಗಾಗಿ ಕಡಿಮೆ ಯಾ ಯಾ ಇಬ್ಬರು, ಮೂರು ಜನ, ನಾಲ್ಕು ಜನ, ಐದು ಜನ, ಬಿಲೋ ಟೆನ್, ಬಿಲೋ ಫಿಫ್ಟೀನ್ ಇರುವಂತಹ ತೊಗೊಳ್ಳೋಂಥ ಸಬ್ಜೆಕ್ಟ್ಗಳಿಗೆ ಜಾಯಿನ್ ಆಗೋದಕ್ಕೆ ಹೋಗಬೇಡಿ. At least ten above fifteen ಈ ರೀತಿ ಯಾರು ತೊಗೊಂಡಿರ್ತಾರೆ ಆ ಒಂದು ಕೋರ್ಸ್ಗಳಿಗೆ ಜಾಯ್ನ್ ಆಗೋದು ಬೆಸ್ಟ್. ನಿಮಗೆ ಇಷ್ಟ ಇದೆ ಅಂತ ಅಂದ್ಬಿಟ್ಟು ನೀವು ತೊಗೊತೀರಾ, ಆ ಒಂದು ಸಬ್ಜೆಕ್ಟಲ್ಲಿ ನಿಮ್ಮ ಕ್ಲಾಸಲ್ಲಿ ಯಾರು ತೊಗೊಳ್ದೇನೆ ನೀವು ಮಾತ್ರ ತೊಗೊಂಡಿರ್ತೀರ, ಇನ್ನೂ ಒಂದು ನಾಲ್ಕೈದು ಜನ ಅಥವಾ ಐದಾರು ಜನ ಈ ರೀತಿ ಅಡ್ಮಿಷನ್ಸ್ ಏನಾದರೂ ಆ ಸಬ್ಜೆಕ್ಟ್ಗೆ ಆದರೆ ನಿಮ್ಮ ಒಂದು ರಿಸಲ್ಟ್ ಒಂದು ರಿಸಲ್ಟ್ ಬರೋದಿಲ್ಲ. ನಿಮ್ಮ ಕ್ಲಾಸಲ್ಲಿ ಎಲ್ಲರದು ಕೂಡ ಆ ಸೆಮಿಸ್ಟರ್ ರಿಸಲ್ಟ್ ಬಂದರೂ ಕೂಡ ನಿಮ್ಮ ನಿಮ್ಮದು ಮಾತ್ರ ರಿಸಲ್ಟು ಆ ಸೆಮಿಸ್ಟರ್ದು ಬರೋದಿಲ್ಲ, ಪೆಂಡಿಂಗ್ ಆಗಿ ಉಳ್ಕೊಳ್ಳುತ್ತೆ. ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ನೆಕ್ಸ್ಟ್ ಫೋರ್ತ್ ಸೆಮಿಸ್ಟರ್ ಮುಗಿದು fourth fourth semester final semester exam ಬರೆದು ಮನೆಯಲ್ಲಿ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡಿಕೊಂಡು ಇದ್ದರೂ ಕೂಡ ನಿಮಗೆ ಈ ಒಂದು ತರ್ಡ್ ಸೆಮಿಸ್ಟರ್ ರಿಸಲ್ಟು ಬರೋದಿಲ್ಲ. ತುಂಬಾ ಪ್ರಾಬ್ಲಮ್ಮನ್ನ ಫೇಸ್ ಮಾಡಿ ಈ ಒಂದು ವಿಷಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೆಕ್ಸ್ಟ್ ನಿಮ್ಮ ಓ ಇ ಸಬ್ಜೆಕ್ಟನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.